ನಮಸ್ಕಾರ, ಕ್ರೀಡಾ ಜಗತ್ತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಭಾರತ ಹಾಗೂ ಶ್ರೀಲಂಕಾ ನಡುವೆ ನಡೀತಾ ಇರುವಂತಹ ಏಕದಿನ ಸರಣಿ ಏನಿದಲ್ಲ, ಈ ಸರಣಿಯಲ್ಲಿ ಟೀಮ್ ಇಂಡಿಯಾ ಕಡೆಯಿಂದ ಹೀನಾಯ ಪ್ರದರ್ಶನ ಆಗ್ತಾ ಇದೆ, ಹೀನಾಯ ಸೋಲು ಆಗ್ತಾ ಇರುವಂಥದ್ದು. ಇದಕ್ಕೆ ಕಾರಣ ಏನು? ಗೌತಮ್ ಗಂಭೀರ್ ಅವರ ಕೋಚ್ ಏನಾದರೂ ಪ್ರಭಾವ ಬೀರ್ತಾ ಇದೆಯಾ? ಯಾಕೆಂದ್ರೆ ಬ್ಯಾಟ್ಸ್ಮನ್ಗಳಲ್ಲಿ ಏನೋ ಒಂದು ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಇದರ ಜೊತೆಗೆ ಇರುವಂಥ ಸೀನಿಯರ್ಸ್ ಆಟಗಾರರು ಯಾಕೆ ಆಟವನ್ನು ಆಡ್ತಾ ಇಲ್ಲ? ಜೊತೆಗೆ ನಾಳೆ ಮೂರನೇ ಏಕದಿನ ಪಂದ್ಯ ಇದೆ, ಅಲ್ಲಿ ಗೆಲ್ಲಲೇಬೇಕು, ಸರಣಿಯನ್ನು ಡ್ರಾ ಮಾಡಬೇಕು ಅಂತಂದ್ರೆ. ಸರಣಿಯಂತೂ ಭಾರತ ಗೆಲ್ಲಕ್ಕಾಗಲ್ಲ. ಒಂದು ವೇಳೆ ಸರಣಿ ಡ್ರಾ ಆಗಬೇಕು ಅಂತಂದ್ರೆ ನಾಳೆ ಭಾರತ ಗೆಲ್ಲಲೇಬೇಕು, ಇಲ್ಲ ಅಂತಂದ್ರೆ ಅವರು ಈ ಸರಣಿಯನ್ನು ಗೆಲ್ಲುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಜೊತೆಗೆ ನಾಳೆ ಏನಾದರೂ ಬದಲಾವಣೆ ಇದೆಯಾ? ಭಾರತದ 11 ಆಟಗಾರರಲ್ಲಿ ಏನಾದರೂ ಬದಲಾವಣೆ ಆಗತ್ತಾ? ಏನಾದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ ರೀ, ಕಾರ್ಯಕ್ರಮಕ್ಕೆ ಆತ್ಮವಾದಂಥ ಸ್ವಾಗತ. ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಟೀಲ್ ರೇ, ಈಗ ಮೊದಲ ಏಕದಿನ ಪಂದ್ಯವನ್ನು ನೋಡಿದ್ವಿ, ಅಲ್ಲಿ ಗೆಲ್ಲಬೇಕಾಗಿತ್ತು, ಸೋಲಾಯಿತು. ಓಕೆ, ಏನು ಮಾಡೋಕ್ಕಾಗಲ್ಲ, ಕ್ರಿಕೆಟ್ ಇರೋದು ಹಾಗೆ ಅಂತ ಅಂದ್ಕೊಂಡಿದ್ವಿ. ಎರಡನೇ ಪಂದ್ಯದಲ್ಲಿ ಕಮ್ಬ್ಯಾಕ್ ಆಗಲೇಬೇಕಾಗಿತ್ತು, ಆದರೆ ಅಲ್ಲೂ ಕೂಡ ತೀರಾ ಕಳಪೆ ಪ್ರದರ್ಶನ ಆಯಿತು ಟೀಮ್ ಇಂಡಿಯಾದ ಕಡೆಯಿಂದ. ಸೊ ಏನು ನಡೀತಾ ಇದೆ ಟೀಮ್ ಇಂಡಿಯಾದಲ್ಲಿ?
ನಾನು ಮೊದಲ ಪಂದ್ಯವನ್ನು ಕೂಡ ಭಾರತ ಆ ಸ್ವಯಂ ತಪ್ಪಿನಿಂದನೇ ಸೋತು ಅಂತಲೇ ಒಪ್ಕೋತೀನಿ ನಾನು. ಅದು ಡ್ರಾ ಆಗಿರ್ಬೋದು ಅಥವಾ ಟೈ ಆಗಿರ್ಬೋದು, ಬಟ್ ಭಾರತ ತನ್ನ ಕೈಯಲ್ಲಿದ್ದಂತಹ ಪಂದ್ಯ ಅದು ಈಸಿಯಾಗಿ ಗೆದ್ದು ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ. ನೋಡಿ, ರೋಹಿತ್ ಶರ್ಮಾ ಅಂತಹ ಆಟಗಾರ ಅಂತಹ ಒಳ್ಳೆಯ ಆರಂಭ ಕೊಡ್ತಾ ಇರುವಾಗ ಉಳಿದ ಆಟಗಾರರಿಗೆ ಏನಾಗಿದೆ ಕೊರತೆ? ಹಾಗಿದ್ರೆ ರೋಹಿತ್ ಶರ್ಮಾ ಆಡಲಿಲ್ಲ ಅಂತಂದರೆ ಉಳಿದವರೆಲ್ಲರೂ ಟುಸ್ಪುಟಾಗಿನೇ 100ಕ್ಕೆ ಆಲ್ಔಟ್ ಆಗುವಂಥವ್ರೇ ಇದ್ದಾರೆ ಇವರು. ಇನ್ನೊಂದು ಕಡೆಗೆ ಶ್ರೀಲಂಕಾದ ಕಡೆ ಹೋಗಿ ನೀವು ಒಂದು 120 130ರಲ್ಲಿ 5 ವಿಕೆಟ್ ಹೋಗ್ತಾ ಇದೆ. ಕೊನೆಯ ಹಂತದ ಆಟಗಾರರು ಅಂದರೆ ಫಿನಿಷರ್ಸ್ ಎಲ್ಲರೂ ಅತ್ಯದ್ಭುತವಾಗಿ ಆಡಿ ಅದನ್ನು 230 240 ಮಾಡ್ತಾ ಇದ್ದಾರೆ. ಟ್ರ್ಯಾಕ್ ಒಂದೇ, ರೆಕಾರ್ಡ್ಸ್ಗಳು ಒಂದೇ, ಮತ್ತು ಅನುಭವ ಇಲ್ಲದೆ ಇರುವಂತಹ ಶ್ರೀಲಂಕಾ ತಂಡ ಅತ್ಯದ್ಭುತವಾಗಿ ಆಡ್ತಾ ಇದೆ. ಎಂತೆಂಥ ಅನುಭವಿ ಆಟಗಾರರು ಇಲ್ಲ ಗೊತ್ತಾ ಅದರಲ್ಲಿ. ಹಸರಂಗ ಅವರು ನೋಡಿ ಮೊದಲ ಪಂದ್ಯದಲ್ಲಿ ಹೀರೋ, ಅವರಿಲ್ಲ, ಮಧುಶಂಕ ಇಲ್ಲ, ಪತಿರಾಣ ಇಲ್ಲ. ಇಂಥ ಆಟಗಾರರು ಇಲ್ಲದೇ ಇಂಥವ್ರ ಜೊತೆಗೆ ಅಂದರೆ ಅನುಭವ ಇಲ್ಲದೆ ಇರುವಂತಹ ಯಂಗ್ಸ್ಟರ್ ಜೊತೆಗೆ ನಮ್ಮ ಅನುಭವಿ ಚಾಂಪಿಯನ್ ತಂಡ ನಾವು ಬೇರೆ.
ಚಾಂಪಿಯನ್ ತಂಡ
ಮತ್ತೆ ಏನು ಗೊತ್ತಾ, ODIನಲ್ಲಿ ಫಸ್ಟ್ ರ್ಯಾಂಕಲ್ಲಿದ್ದೀವಿ, ವಿಶ್ವಶ್ರೇಷ್ಠ ಆಟಗಾರರ ಪಟ್ಟಿಯಲ್ಲಿರುವಂಥ ಎಲ್ಲ ಆಟಗಾರರಿದ್ದಾರೆ. ಒಬ್ಬ ಆಟಗಾರ ಮಿಸ್ ಹೊಡೆದ, ಒಬ್ಬ ವಿಕೆಟ್ ಹೋಯ್ತು ರೋಹಿತ್ ಶರ್ಮಾ ಅಂತಂದರೆ ಇವರೆಲ್ಲರೂ ಹೇಗೆ ಉದುರ್ತಾ ಇದ್ದಾರೆ ಅಂತಂದರೆ, ಇನ್ನೂ ರೋಹಿತ್ ಶರ್ಮಾ ಹೋಗಿ ಕೂತ್ಕೊಂಡಿರಲ್ಲ ಅಲ್ಲಿ ಇದರಲ್ಲಿ, ಇವರೆಲ್ಲರೂ 4 ಜನ ನಂಬರ್ ಹಚ್ಚಿರ್ತಾರೆ.
ಅವ್ರ ಜೊತೆ ನಾವೇ ಬಂದ್ಬಿಡ್ತೀವಿ ಅಂತನಾ?
ಯಾಕೆ ಸರ್ ನಾನು ಬಂದ್ಬಿಡ್ತೀನಿ ತಡ್ರಿ ಅಂತ ಹೇಳಿ. ಒಂದು ಸ್ಪಿನ್ ಅಟ್ಯಾಕ್ನ ಮರೆತ್ರ ಅನ್ನುವಂಥದ್ದು ಒಂದು. ಯಾಕೆ ಅಂತಂದರೆ ಈಗೆಲ್ಲ T20 ಯುಗ ಆರಂಭ ಆಗಿಬಿಟ್ಟಿದೆ, ಹೊಡಿಬಡಿ ಆಟಕ್ಕೆ ಎಲ್ಲರೂ ಒಗ್ಗೂಡ್ಬಿಟ್ಟಿದ್ದಾರೆ. ಹೊಡಿಬಡಿ ಆಟ ಅಂದ ತಕ್ಷಣ ಎಲ್ಲರೂ ಫ್ಲ್ಯಾಟ್ ಪಿಚ್ಗಳನ್ನು ರೆಡಿ ಮಾಡ್ತಾರೆ. ಬ್ಯಾಟಿಂಗ್ ಟ್ರ್ಯಾಕ್ನಲ್ಲಿ ಅತ್ಯದ್ಭುತವಾಗಿ ಆಡ್ತಾರೆ ನಮ್ಮವರು. ಅದೇ ಒಂದು ಸ್ಪಿನ್ ಟ್ರ್ಯಾಕ್ ಅಂತ ಬಂದಾಗ ಈ ಶ್ರೀಲಂಕಾದಲ್ಲಿ ಮುಗ್ಗರಿಸಿದ್ರು ಹೇಳ್ತೀನಿ, ತುಂಬ ಕೆಟ್ಟ ಪ್ರದರ್ಶನ ಈ ಒಂದು ಮೂರು ಪಂದ್ಯಗಳನ್ನ ಹೇಳ್ತೀನಿ. ಒಂದು ಆ ಟೈ ಆಗುವಂಥ ಪಂದ್ಯವನ್ನು ಎಂಥ ಪ್ರಾಬ್ಲಮ್ ಇತ್ತಪ್ಪ, ಹರ್ಷದೀಪ್ ಕೊನೆ ಬಾಲಲ್ಲಿ ದೊಡ್ಡದಾಗಿ ಬಂದು ಸಿಕ್ಸ್ ಹೊಡೆದು ಮುಗಿಸ್ಬೇಕು ಅನ್ನೋ ಥರ ಆ ಥರ ಇತ್ತು. ಇನ್ನೂ ಬಾಲ್ಗಳು ಸಿಕ್ಕಾಪಟ್ಟೆ ಇತ್ತು, ತಡೆದಾಡಿ ಇನ್ನೂ ಏನು ಅವಶ್ಯಕತೆ ಇದೆ ನಿಮಗೆ, ಸ್ಪಿನ್ನರ್ಗಳನ್ನ ಆಡೋಕ್ಕೆ ಬರಲ್ಲ ಅನ್ನೋ ಥರ ಆಡಿದರು. ಓಕೆ, ಇನ್ನೊಂದು ಕಡೆಗೆ ಅಕ್ಷರ್ ಪಟೇಲು, ದುಬೆ, ಓಕೆ ದುಬೆ ಮೊದಲ ಮ್ಯಾಚಲ್ಲಿ ಫಿನಿಶಿಂಗ್ ಹಂತದ ತನಕ ತೊಗೊಂಡೋದ್ರು. ಒಬ್ಬ ತಂಡದ ಆಟವನ್ನು ಕೈ ಹಿಡಿಯೋದಲ್ಲದೆ ತಂಡವನ್ನು ಗೆಲುವಿನ ದಡಕ್ಕೆ ತೊಗೊಂಡು ಹೋಗಬೇಕು ಅಂದಾಗ ಒಬ್ಬ ಆಟಗಾರ ಅಂತ ಅನಿಸುತ್ತೆ. ಅಕ್ಷರ್ ಪಟೇಲ್ ಹೊಡಿತಾ ಇದ್ದಾರೆ, ಬಟ್ ಫಿನಿಶಿಂಗ್ ಹಂತಕ್ಕೆ ತಗೊಂಡು ಹೋಗ್ತಾ ಇಲ್ಲ. ಶ್ರೇಯಸ್ ಅಯ್ಯರು, ಕೊಹ್ಲಿ, ಆಮೇಲೆ ರಾಹುಲ್ನ ಕೇಳೋಕ್ಕೆ ಹೋಗ್ಬಿಡಿ, ನಾವು ಆಟಕ್ಕೆ ಬಂದಿಲ್ಲ ಅನ್ನೋ ಥರ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಬೇಜಾರಾಗ್ತಾ ಇರೋದು ಒಂದು ಆಸ್ಟ್ರೇಲಿಯಾ ಜೊತೆಗೆ, ದಕ್ಷಿಣ ಆಫ್ರಿಕಾ ಜೊತೆಗೆ ಹೋಗಲಿ, ಪಾಕಿಸ್ತಾನದ ಜೊತೆಗೆ ಅವು ನರ್ವಸಿಂದ ಔಟ್ ಆದರು ಅನ್ನೋದಕ್ಕೆ ಅಲ್ಲ. ಶ್ರೀಲಂಕಾ ತಂಡದಲ್ಲಿ ಏನು ತುಂಬ ದೈತ್ಯ ಪ್ರತಿಭೆಗಳೆಲ್ಲ ರೆಸ್ಟಲ್ಲಿದ್ದು ಅಥವಾ ಇಂಜುರಿಯಿಂದ ಹೊರಗಡೆ ಇದ್ದಾಗಲೂ ಕೂಡ ಯಂಗ್ಸ್ಟರ್ಸ್ ಜೊತೆಗೆ ಈ ರೀತಿಯಾದಂಥ ಕಳಪೆ ಪ್ರದರ್ಶನ ಬರ್ತಾ ಇಲ್ಲ. ಅದು ಖಂಡಿತವಾಗ್ಲೂ ಬೇಜಾರಾಗ್ತಾ ಇದೆ ಒಂದು ಕಡೆಗೆ.
ಎಸ್ ಮಂಜು, ಈಗ ಮೊದಲ ಏಕದಿನ ಪಂದ್ಯದಲ್ಲಿ ಭಾರತಕ್ಕೆ ಹೀನಾಯ ಸೋಲು, ಬಟ್ ಎರಡನೇದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕಿತ್ತ ಪ್ಲೇಯಿಂಗ್ ಲೆವೆನಲ್ಲಿ? ಸೊ ಹಂಗಾಯಿತು, ಕಡಿಮೆ ಟಾರ್ಗೆಟ್ ಇದ್ರೂ ಕೂಡ ಟೀಮ್ ಇಂಡಿಯಾ ಸೋಲ್ತಾ ಇದೆ ಅಂತ ಹೇಳಿದಾಗ ಅಲ್ಲಿ ಏನಾದರೂ ಬದಲಾವಣೆ ಬೇಕಿತ್ತಾ ಅಂತೇಳಿ.
ಸೊ ಯಾವುದೇ ಒಂದು ಬದಲಾವಣೆ ಬೇಕಿಲ್ಲ ಇಂಡಿಯಾ ಟೀಮಲ್ಲಿ, ಯಾಕಂದರೆ ಒಂದು ಫ್ಲೆಕ್ಸಿಬಲ್ ಆಗಿದೆ. ಬೇಕಿದ್ದದ್ದು ಆಲ್ರೌಂಡ್ರಲ್ಲಿ ಅಲ್ಲಿ ಜಡೇಜಾ ಮಿಸ್ ಔಟ್ ಆದರು, ಅದು ಬಿಟ್ಟು ಯಾರೋ ಶಿವಮ್ ದುಬೆ ಒಳ್ಳೆ ಮ್ಯಾಚ್ ಆಡಿದ್ರು. ಅದು ಬಿಟ್ಟರೆ ಅಕ್ಷರ್ ಪಟೇಲು ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟರು ಎರಡನೇ ಮ್ಯಾಚಲ್ಲಿ, ಯಾವುದೇ ಒಂದು ಡೌಟ್ ಇಲ್ಲ. ಎಲ್ಲಿ ನಮಗೆ ತೊಂದರೆ ಆಯಿತು ಇಂಡಿಯಾದಲ್ಲಿ ಅಂತ, ಇಂಡಿಯಾ ಟೀಮಲ್ಲಿ ಅಂತಂದರೆ ಮಿಡ್ಲ್ ಆರ್ಡ್ರು ಮತ್ತು ಸ್ಟಾರ್ಟಿಂಗಲ್ಲಿ ಭಾಳ ತುಂಬ ಸಮಸ್ಯೆ ಆಯಿತು. ಕೊಹ್ಲಿ
ಓಪನಿಂಗ್ ಚೆನ್ನಾಗಿದೆ, ಓಪನಿಂಗ್ ಏನು ಸಮಸ್ಯೆ ಇಲ್ಲ.
ಓಪನಿಂಗ್ ಚೆನ್ನಾಗಿ
ಓಪನಿಂಗ್ ಚೆನ್ನಾಗಿದೆ, ಶುಭ್ಮನ್ ಗಿಲ್ ಚೆನ್ನಾಗಿ ಆಡ್ತಾರೆ, ರೋಹಿತ್ ಶರ್ಮಾ. ಅದಾದ ನೆಕ್ಸ್ಟ್ ಮೂರನೇ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಬರ್ತಾರೆ, ಅವರು ಹೋಗ್ತಾರೆ, ಅವರು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ ಈಗೀಗ.
ಮೂರನೇ ಕ್ರಮಾಂಕದಿಂದ
ಮತ್ತು KL Rahul ಮೇಲೆ ಹೋಪ್ ಇಟ್ಟಿದ್ವಿ, ನಾವೆಲ್ಲ ಹೇಳ್ತಿದ್ವಿ KL Rahul ಬೇಕು ಇಂಡಿಯಾ ಟೀಮ್ಗೆ, ಬೇಕು ಬೇಕು ಅಂತ. ಸೊ ಆ ವ್ಯಕ್ತಿನೂ ಸಹ ಮುಗ್ಗರಿಸಿದಾಗ ಶ್ರೇಯಸ್ ಅಯ್ಯರ್ ಮೇಲೆ ಹೋಪ್ ಇಟ್ಟಿದ್ದು. IPL ಒಬ್ಬ ಒಳ್ಳೆ ಕ್ಯಾಪ್ಟನ್ಸಿ ನೋಡಿದ್ವಿ, ಅದಾದಮೇಲೆ ಸ್ವಲ್ಪ ಗ್ಯಾಪ್ ಆಯಿತು, ಅದಾದಮೇಲೆ ODIಗೆ ಬಂದು ಮರುಕಳಿಸಿದ್ರು. ಏನಾದ್ರೂ ಆಡ್ಬೋದು ಇವರು ಅಂತಂದರೆ ಅವರು ಹೋಪ್ಲೆಸ್ ಆಗಿ ಆಟ ಆಡಿದ್ರು. ಸೊ ಟೋಟಲಾಗಿ ಹೇಳ್ಬೇಕು ಅಂದರೆ ಒಂದು ಟೀಮ್ ಹೋಪ್ ಇರೋ ಟೀಮ್ನ ನಾವೇನಂತೀವಿ, ಓ ಇಂಡಿಯಾದ ಗೆಲ್ಲುತ್ತಪ್ಪ, ಒಂದು ಲೂಸ್ ಟೀಮ್ ಮೇಲೆ ಗೆಲ್ಬೋದು. ಸರ್ ಹೇಳ್ದಂಗೆ ಶ್ರೀಲಂಕಾ ಯಾವುದೇ ಒಂದು ಅನುಭವ ಇಲ್ದಿರೋ ಟೀಮ್ ಮೇಲೆ ಸೋಲ್ತಾ ಇದ್ದಾರೆ ಅಂತಂದರೆ, ಸರ್ ಹೇಳ್ದಂಗೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್
ನನಗನ್ಸ್ತಾ ಇದೆ ಪಾಟೀಲ್ರೆ, ಈ ಟೀಮ್ ಭಾರತ ಟೀಮ್ನ ನೋಡ್ತಾ ಇದ್ರೆ ಈಗ ಪರಿಸ್ಥಿತಿ ಇದೆಯಲ್ಲ, ಪಾಕಿಸ್ತಾನ ಪರಿಸ್ಥಿತಿ ನಮ್ಗೆ ಬಂದ್ಬಿಡುತ್ತಾ ಅಂತೇಳಿ.
ಹಾಗೆ ಅನ್ಸುತ್ತಿದ್ದು. ಒಂದು ಅತಿಯಾದ ಆತ್ಮವಿಶ್ವಾಸ ಎಲ್ಲಿ ಮುಳುವಾಗುತ್ತೆ ಅನ್ನೋದಕ್ಕೆ ಈ ಎರಡು ಪಂದ್ಯಗಳ ಸಾಕ್ಷಿ ಇದು. ಖಂಡಿತ ಹೇಳ್ತೀನಿ. ನಾವೆಲ್ಲ ಹೆಂಗೆ ಹೋಪ್ ಮಾಡಿದ್ವಿ ಗೊತ್ತಾ, T20 ಮುಗಿದ ತಕ್ಷಣ 3-0 ಎಲ್ಲ ಹೊಡೆದಿದ್ದೀವಿ, ಇನ್ನು ಕೊಹ್ಲಿ ಬಂದರು, ಆಮೇಲೆ ರೋಹಿತ್ ಬಂದರು, ಇನ್ನು ಈಸಿಯಾಗಿ
ರೋಹಿತ್
ಲೆಜೆಂಡ್ ಲೆಜೆಂಡ್ರಿ ಎಲ್ಲ ಬಂದರು ಅನ್ನೋ.
ಬಿಡ್ತಾರೆ ಇವ್ರನ್ನ. ಹೌದು, ಲೆಜೆಂಡ್ಸ್ಗಳು ಬಂದರು. ಇನ್ನು ನಾನೇನು ಅನ್ಕೊಂಡೆ ಗೊತ್ತಾ, T20ಲೇ 240 250 ಹೊಡಿತಾ ಇದ್ದಾರೆ, ODIನಲ್ಲಿ ಒಂದು 400 ರನ್ ಹೊಡೆದು ಬಿಡ್ಬೋದು ಆ ಲೆಕ್ಕಕ್ಕೆ ನಾ ಎಲ್ಲ ಯೋಚನೆ ಮಾಡಿದ್ದೆ. ಶ್ರೀಲಂಕಾದ ಒಂದು ಸ್ವಲ್ಪ ಪಿಚ್ ಕೂಡ ಚೆನ್ನಾಗಿರುತ್ತೆ, ಇಂಡಿಯಾ ಪಿಚ್ ಥರನೇ ಒಂದು ಸ್ವಲ್ಪ ಆ ಪಿಚ್ಗಳು ಕೂಡ ವರ್ತನೆ ಮಾಡುತ್ತೆ. ಬಟ್ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಂತಂದರೆ ಅದಕ್ಕಿಂತ 10% ಇವ್ರು ಆಡ್ತಾ ಇಲ್ಲ. ಒಂದು ರೋಹಿತ್ ಶರ್ಮಾ ಬಗ್ಗೆ ಬಿಡಿ, ತುಂಬ ಚೆನ್ನಾಗಿ ಹಾಡಿ ಹೊಗಳ್ಬೋದು ಅವ್ರನ್ನ. ಯಾಕಂದರೆ ಫುಲ್ ಶಾರ್ಟಲ್ಲಿ ನಿಸಿಮ್ರು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಆರಂಭದಲ್ಲಿ ಪವರ್ ಪ್ಲೇನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಕಳೆದ ಪಂದ್ಯದಲ್ಲಿ 97 ರನ್ನು ಮೊದಲ ಪಾರ್ಟ್ನರ್ಶಿಪ್, ಇನ್ನು 140 ರನ್ ಬೇಕಾಗಿದೆ, 9 ವಿಕೆಟ್ ಕೈಲಿದೆ, ಆದರೂ ಕೂಡ ಪಟ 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 ವಿಕೆಟ್ ಹೋಯಿತು. ಒಂದು ಸ್ಪಿನ್ನರ್ಗಳ ಮೋಡಿಗೆ ತತ್ತರಿಸೋದ್ರು ನೋಡಿ ಬರೀ. ಸ್ಪಿನ್ನರ್ಗಿಂತ ಅನ್ನೋದಕ್ಕಿಂತ ಆ ಸ್ಪಿನ್ನರ್ಗಳನ್ನು ಒಂದು ಸ್ವಲ್ಪ ರಕ್ಷಣಾತ್ಮಕವಾಗಿ ಆಡಬೇಕು. ಓ, ಇಲ್ಲಿ ರನ್ ಬರ್ದಿದ್ರು ಪರವಾಗಿಲ್ಲ, ಒಂದು ಸ್ವಲ್ಪ ನೋಡ್ಕೊಂಡು ಆಡೋಣ, 2 ಬಾಲ್ 2 ರನ್ ಬಂದ್ರೆ ಸಾಕು. ಈ ಒಂದು ಪ್ರಾಬ್ಲಮ್ಮೇ ಭಾರತದ ಸೋಲಿಗೆ ಕಾರಣ. ಯಾಕಂದರೆ 5 LBW wicket ಹೋಗಿದೆ. LBW ಯಾವಾಗ ಹೋಗುತ್ತೆ ಅಂದರೆ ನೀವು ರಕ್ಷಣಾತ್ಮಕವಾಗಿ ಆಡೋದಕ್ಕೆ ಹೋದಾಗ. ಇದನ್ನು ರೋಹಿತ್ ಶರ್ಮಾ ಮಾಡಲಿಲ್ಲ, ಅವರು ಬಂದವ್ರನ್ನೆಲ್ಲ ಕೌಂಟರ್ ಅಟ್ಯಾಕ್ ಮಾಡೋಕೆ ಸ್ಟಾರ್ಟ್ ಮಾಡಿದರು, ಅಲ್ಲಿ ರನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದನ್ನೇ ಗಿಲ್ ಕೂಡ ಅಳವಡಿಸ್ಕೊಂಡ್ರು. ಬಟ್ ಗಿಲ್ನ ಕಡೆಯಿಂದ ನನಗೆ ಇನ್ನೂ ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ. ಕೇವಲ 20 ರನ್ನು 30 ರನ್ನು ಇದನ್ನು ತೊಗೊಂಡ್ರಾಗಲ್ಲ. ಒಬ್ಬ ಆರಂಭಿಕ ಆಟಗಾರ 90 80 100 ಹಿಂಗೆ ಹೊಡೆದಾಗಲೇ ಆತ ಈಗ, ಯಾಕಂದರೆ ಯಂಗ್ಸ್ಟರ್ಸ್ ಇನ್ಮೇಲೆ ರೋಹಿತ್ ಕೊಹ್ಲಿ ಹೋಗ್ಬಿಟ್ರೆ ಇವರೇ ಎಲ್ಲ ಆಳ್ವಿಕೆ ನಡೆಸಬೇಕಾಗಿರೋದು. ಬಟ್ ಇವರು ಪ್ರೆಷರ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಸ್ಪಿನ್ ಟ್ರ್ಯಾಕ್ಗಳಲ್ಲಿ ಆಡೋಕ್ಕಾಗಲ್ಲ ಅಂತಂದರೆ ODIನ ನಾವು ಕೊಂದು ಬಿಡ್ತೀವಿ ಅಂತಲೇ ಅರ್ಥ ಆಗ್ತಾ ಇದೆ ನನಗನ್ಸಿದ ಮಟ್ಟಿಗೆ. ಹಾಗಿದ್ರೆ ಇಲ್ಲಿ ಒಂದು ಪ್ರಶ್ನೆ ಅಂತೂ ಖಂಡಿತವಾಗ್ಲೂ ಮೂಡ್ತಾ ಇದೆ, ರೋಹಿತ್ ಕೊಹ್ಲಿ ಹೋದ್ಮೇಲೆ ಭಾರತದ ಏಕದಿನ ಟೆಸ್ಟ್ ಈ ಲೈಫ್ ಹೇಗೆ ಅನ್ನೋದು. ನನಗೆ ಯಾರು ಅಷ್ಟು ಇಂಪ್ರೆಸಿವ್ ಆಗಿ ಇದಾರಪ್ಪ ಇವ್ರನ್ನ ನಂಬೋದು ಅನ್ನುವಂಥದ್ದಂತೂ ನನಗೆ ಯಾರೂ ಕಾಣಿಸ್ತಾ ಇಲ್ಲ.
ಖಂಡಿತ. ಈಗ ನಾವು ಹೇಳಿದ್ವಿ, ಪಾಟೀಲ್ ಹೇಳಿದರು, ಬೌಲಿಂಗ್ ಬಗ್ಗೆ ಹೇಳಿದರು. ನಮ್ಮಲ್ಲಿ ಸ್ಪೀಡ್ ಬಾಲ್ ಇರೋದೇ ಒಂದು ಕಂಟಕ ಆಗ್ತಾ ಇದೆ. ಯಾಕಂದರೆ ಅವ್ರ ಕಡೆಯಿಂದ ಸ್ಪಿನ್ನಿಂಗ್ ಚೆನ್ನಾಗಿ ನಡೀತಾ ಇದೆ, ಸ್ಪಿನ್ ಟ್ರ್ಯಾಕ್ ಇದೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ನಮ್ಮಲ್ಲಿ ಸಿರಾಜ್, ಅರ್ಷದೀಪ್ ಸಿಂಗ್ ಅವ್ರ ಕಡೆಯಿಂದಲೂ ಕೂಡ ಉತ್ತಮ ಪ್ರದರ್ಶನ ಏನು ಬರಲಿಲ್ಲ. ಸೊ ಹಂಗಾಗಿ ಬೌಲಿಂಗಲ್ಲಿ ಚೇಂಜ್ ಆಗಬೇಕಾ ಈಗ?
ಸೊ ಬೌಲಿಂಗಲ್ಲಿ ಚೇಂಜ್ ಆಗ್ಬೇಕು ಸರ್. ಜಡೇಜನಂಥ ಅನುಭವಿ ಬೌಲರ್ಗಳು ಬೇಕು, ಸ್ಪಿನ್ನರ್ಗಳು ಅಟ್ಯಾಕ್ ಬೇಕು. ಕುಲ್ದೀಪ್ ಯಾದವ್ ಯಾಕೋ ಫಾರ್ಮಿಗೆ ಬರ್ತಾ ಇಲ್ಲ. ಸೊ ಇನ್ನೊಂದು ಏನು ಅಂತಂದರೆ, ನಾನು ಶ್ರೀಲಂಕಾ ಬಗ್ಗೆ ಮಾತಾಡೋದಾದರೆ, ಈ T20ಲೆಲ್ಲ T20 world ಕಪ್ಪಲ್ಲಿ ಹೀನಾಯವಾಗಿ ಹೊರಗೆ ಬಂದರು, ಯಾವುದೋ ಒಂದು ಸೂಪರ್ 8ಗೂ ಬರಲಿಲ್ಲ, ಆ ಥರ ಹೊರಗೆ ಬಂದು, ಆ ಥರ ಹೊರಗೆ ಬಂದಾಗ ಆಶ್ಚರ್ಯಕರವಾದ ಒಂದು ಘಟನೆಗಳು, ಅಮೇರಿಕಾ ಕ್ವಾಲಿಫೈ ಆಗಿ ಬಂತು. ಅಂಥ ಒಂದು ಟೀಮ್ಗಳ ಮಧ್ಯೆ ನಾವು ಇಂಡಿಯಾ ಒಂದು ಕಪ್ ಹೊಡ್ಕೊಂಬಂದು ಇಲ್ಲಿ ಶ್ರೀಲಂಕಾ ಹೋಮ್ ಗ್ರೌಂಡಲ್ಲಿ ನಮಗೆ ಅದು ಸರ್ ಹೇಳ್ದಂಗೆ ಅದ್ರ ಮೇಲೆ ಗೆಲ್ಲುವಂಥ ಈಸಿ ತಂಡಗಳು, ಈಸಿ ಮ್ಯಾಚ್ಗಳನ್ನೆಲ್ಲ ಬಿಟ್ಕೊಟ್ಟು ಒಂಥರ ದಿಮಾಕ್ ಮೇಲೆ ಸೋಲೋವಂಥ ಮ್ಯಾಚ್ಗಳು ನಾವು ಹೇಳಿದ್ವಿ. ಸರ್ ಹೇಳ್ದಂಗೆ 100% ಹೋಪ್ ಇತ್ತು, 10% ಹೋಪ್ ಸಿಗಲಿಲ್ಲ. ಟೋಟಲಾಗಿ ಹೇಳ್ಬೇಕು ಅಂತಂದರೆ ಇಂಡಿಯಾ ತಿದ್ಕೊಳ್ದೇ ಇದ್ದರೆ ಕ್ಲೀನ್ ಸ್ವೀಪ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಯಾಕಂದರೆ ಇದು ಶ್ರೀಲಂಕಾ ಮಾತ್ರ, ಇನ್ನು ಇಂಗ್ಲೆಂಡ್ ಮೇಲೆ ನೋಡೋದಾದರೆ, ಆಸ್ಟ್ರೇಲಿಯಾ ಮೇಲೆ ನೋಡೋದಾದರೆ, ನ್ಯೂಜಿಲ್ಯಾಂಡ್ ಮೇಲೆ, ಸೊ ಅಲ್ಲಿ ಬಲಾಢ್ಯ ತಂಡಗಳನ್ನ ಎದುರಿಸಬೇಕಾದ್ರೆ ಸೊ ನಮ್ಮದೊಂದು ಅಚ್ಚುಕಟ್ಟಾಗಿ ಒಂದು ಬಲಾಢ್ಯ ತಂಡ ಬೇಕೇ ಬೇಕು. ಈಗ ಸರ್ ಹೇಳ್ದಂಗೆ ವಿರಾಟ್ ಕೊಹ್ಲಿ, ಯಾರೋ ರೋಹಿತ್ ಶರ್ಮಾ ಹೊರಗೆ ಹೋದರು ಅಂತಂದರೆ ಇಂಡಿಯನ್ ಟೀಮ್ನ ಲೀಡ್ ಮಾಡೋರು ಯಾರು? ಈಗ ಶುಭ್ಮನ್ ಗಿಲ್ ಮೇಲೆ ಇರುತ್ತೆ, ಸೂರ್ಯಕುಮಾರ್ ಯಾದವ್ ಮೇಲೆ ಇರುತ್ತೆ, ಮತ್ತು ಆಮೇಲೆ ಹಾರ್ದಿಕ್ ಪಾಂಡ್ಯ ಹೋಪ್ಫುಲ್ಲಿ ಹಾರ್ದಿಕ್ ಪಾಂಡ್ಯ ಮೇಲೆ ಇರುತ್ತೆ. ಇವರೆಲ್ಲರೂ ಫಾರ್ಮಿಗೆ ಬಂದಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಸರ್.
ಪಾಟೀಲ್, ಈಗ ನಿಜವಾಗ್ಲೂ ಈ ಟೀಮ್ ಇಂಡಿಯಾ ಸೋಲಿಗೆ ಗಂಭೀರ ಕಾರಣರಾಗ್ತಾ ಇದ್ದಾರಾ?
ಹಾಂ, ಒಂದು ಕಡೆಗೆ ಅವರು ಕಾರಣನೇ. ಎಕ್ಸ್ಪಿರಿಮೆಂಟು ಭಾಳ ಸರಿ ಮಾಡಬಾರ್ದು. ಓಕೆ, ನೀವು ಒಂದು ಸರಿ ಎಕ್ಸ್ಪೆರಿಮೆಂಟ್ ಮಾಡಿ ಗೆದ್ರಿ ಅಂದ ತಕ್ಷಣ ಪದೇ ಪದೇ ಎಕ್ಸ್ಪೆರಿಮೆಂಟಿಗೆ ಹೋದರೆ ಅದು ತಂಡದ ಮೇಲೇನೂ ಹೊಡೆತ ಬೀಳುತ್ತೆ, ಮತ್ತು ಆಟಗಾರರ ಮೇಲೂ ಕೂಡ ಅದು ತುಂಬ ಪ್ರಭಾವ ಬೀರುತ್ತೆ. ಎರಡನೇ ODI ಪಂದ್ಯದಲ್ಲಿ ಅವರ ಒಂದು ಎಕ್ಸ್ಪೆರಿಮೆಂಟೇ ಸೋಲಿಗೆ ಕಾರಣ ಆಯಿತು ಅಂತ ನಾನು ಅನ್ಕೋತೀನಿ. ನಿಮಗೆ ಸ್ಪಿನ್ ಟ್ರ್ಯಾಕ್ ಇದೆ, ಸ್ಪಿನ್ಗೆ ಆಡುವಂತಹ ಅನುಭವಿಗಳು ತಂಡದಲ್ಲಿ ಇದ್ದರೂ ಕೂಡ ದುಬೈ ಅವ್ರನ್ನ ಮತ್ತು ವಾಷಿಂಗ್ಟನ್ ಸುಂದರ್ನ ಮೇಲ್ಪಂಕ್ತಿಯಲ್ಲಿ ಕಳಿಸೋ ಅವಶ್ಯಕತೆ ಏನಿತ್ತು? ನಿಮ್ಮ ಕೊಹ್ಲಿ ಅಂತ ಅನುಭವಿ ಆಟಗಾರ ಔಟ್ ಆಗಿದ್ದಾರೆ ಅಂದರೆ ಅಲ್ಲಿ KL Rahul ಆಗಿರ್ಬೋದು, ಶ್ರೇಯಸ್ ಅಯ್ಯರ್ನಂಥ ಆಟಗಾರನ ಮೇಲ್ ಕಳಿಸ್ಬೇಕು. ಅದನ್ನು ಬಿಟ್ಟು ಅನುಭವನೇ ಇಲ್ಲದೆ ಇರುವಂಥ ದುಬೈನ ಕಳಿಸ್ತಾರೆ. ಆತ 1-0 ರನ್ಗೆ ವಿಕೆಟ್ ಹೋಗ್ತಾರೆ. ವಾಷಿಂಗ್ಟನ್ ಸುಂದರು ಅಷ್ಟೇ, ಅವರು ಕೂಡ ರನ್ ಹೊಡೆಯಲ್ಲ. ವಿಕೆಟ್ಸ್ ಹೋದಾಗ ಪ್ರೆಷರ್ ತುಂಬ ಜಾಸ್ತಿ ಬಿಲ್ಡಪ್ ಆಗುತ್ತೆ. ನೀವು ನೋಡಿ, ಏನು ಮೊದಲ ವಿಕೆಟ್ಗೆ ಅಷ್ಟು ರನ್ ಆದಮೇಲೆ 120 130ಕ್ಕೆ 5 ವಿಕೆಟ್ ಬಿದ್ದಾಗ ಅಲ್ಲಿ KL Rahul ಮೇಲೂ ಕೂಡ ತುಂಬ ಪ್ರೆಷರ್ ಬಿತ್ತು, ಶ್ರೇಯಸ್ ಅಯ್ಯರ್ ಮೇಲೂ ಕೂಡ ತುಂಬ ಪ್ರೆಷರ್ ಬಿತ್ತು. ಅದೇ ಪ್ರೆಷರ್ ವಿಕೆಟ್ಗೆ ಹೋಗೋದಕ್ಕೆ ಕಾರಣ ಆಯಿತು. ಇಂತಹ ಎಕ್ಸ್ಪೆರಿಮೆಂಟ್ ಗೌತಮ್ ಗಂಭೀರ್ ಮಾಡಬೇಕಾಗಿಲ್ಲ. ಮತ್ತು ಇನ್ನೂ ಒಂದು ಎಕ್ಸ್ಪೆರಿಮೆಂಟ್ ಅಂತ ಅಂದರೆ ನೋಡಿ, ಶ್ರೀಲಂಕಾ ತಂಡಕ್ಕೆ ಗೊತ್ತಿದೆ ಇದು ಸ್ಪಿನ್ ಟ್ರ್ಯಾಕ್ ಇದೆ, ಕ್ರ್ಯಾಕ್ಗಳಿದ್ದಾವೆ ಪಿಚ್ಚಲ್ಲಿ, ಬಾಲ್ ತುಂಬ ಚೆನ್ನಾಗಿ ಸ್ಪಿನ್ ಆಗುತ್ತೆ ಅಂತ ಹೇಳಿ ಅವರು 5 ಜನ ಸ್ಪಿನ್ನರ್ನ ಆಡಿಸ್ತಾರೆ. ನಾವು ಒಬ್ಬನೇ ಅಂದರೆ ಕುಲ್ದೀಪ್ ಯಾದವ್ ಏಕೈಕ ಸ್ಪಿನ್ ಅಸ್ತ್ರ ನಮ್ಮ ಹತ್ರ ಇರೋದು. ಇದನ್ನ ಒಂದು ದೊಡ್ಡ ತಪ್ಪು.
ವಾಷಿಂಗ್ಟನ್ ಸುಂದರ್ ಅವಾಗ
ನಾವು ಇಲ್ಲಿ ಒಬ್ಬನೇ, ನಮ್ಗೆ ಹೆಂಗಿದ್ರು ದುಬೈ ಇದ್ರು ತಾನೇ ಒಬ್ಬ ವೇಗದ ಬೌಲರ್ ಇನ್ನೊಬ್ರು ಸಿಗ್ತಿದ್ರು ನಮಗೆ. ಇಲ್ಲಿ ಇನ್ನೊಬ್ಬ ಸ್ಪಿನ್ನರ್ನ ಆಡಿಸಿದ್ರೆ ನಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗ್ತಿತ್ತು. ಮತ್ತು ರಿಯಾನ್ ಪರಾಗ್ ಯಾಕೆ ಅವಕಾಶ ಕೊಡ್ತಾ ಇಲ್ಲ ನೀವು? ಒಂದು T20ಯಲ್ಲಿ ಅತ್ಯದ್ಭುತವಾಗಿ ಬೌಲಿಂಗ್ ಮಾಡಿದ್ದಾರೆ, ಬ್ಯಾಟಿಂಗ್ನಲ್ಲೂ ಕೈ ಹಿಡಿತಾರೆ. ಇಲ್ಲಿ ಶ್ರೇಯಸ್ ಅಯ್ಯರ್ ಪದೇ ಪದೇ ವೈಫಲ್ಯ ಹೊಂದ್ತಾ ಇದ್ದಾರೆ, ದುಬೈ ಫಿನಿಶಿಂಗ್ ಹಂತವನ್ನು ಕೊಡ್ತಾ ಇಲ್ಲ. ಸ್ಪಿನ್ನರ್ ಕೂಡ ನಿಮ್ಗೆ ಸಿಗ್ತಾರೆ ಅಂದಾಗ ಅವ್ರನ್ನ ಆಡಿಸ್ಬೇಕು ಅಂತ ಹೇಳ್ತಾರೆ. ಒಂದು ಹಳೆ ಕಾಲದ ಅಜ್ಜ ಹಾಕಿದ ಆಲದ ಮರ ಅಂತ ಹೇಳಿ ನೇಣು ಹಾಕೊಳ್ಳೋಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಹಿರಿಯರನ್ನೇ ಆಡಿಸಿ, ಫಾರ್ಮ್ ಇಲ್ಲ ಅಂದರೂ ಆಡಿಸಿ, ಯಂಗ್ ಟ್ಯಾಲೆಂಟ್ ಇದ್ದರೂ ಕೂಡ ಅವ್ರನ್ನ ಕೂರಿಸಿ ಇವ್ರನ್ನೇ ಆಡಿಸಿ, ಈ ಮೈಂಡ್ ಸೆಟ್ಟಿಂದ ಹೊರಗಡೆ ಬರಬೇಕು. ಇನ್ನೊಂದು ಮೈಂಡ್ ಸೆಟ್ ಏನು ಅಂತಂದರೆ, ಓಕೆ, 6 ಜನ ಪ್ರಮುಖ ಬ್ಯಾಟ್ಸ್ಮನ್ಗಳು, 3 ಜನ ವೇಗದ ಬೌಲರ್ಗಳು, 2 ಸ್ಪಿನ್ನರ್ಗಳು, ಒಬ್ಬ ಆಲ್ರೌಂಡರ್, ಈ ಒಂದು ಫಾರ್ಮ್ಯಾಟ್ನಲ್ಲೇ ಹೋಗೋದಕ್ಕಿಂತ ಆ ಪಿಚ್ ಏನು ನಿಮಗೆ ಕೇಳ್ತಾ ಇದೆ, ಸ್ಪಿನ್ನರ್ಗಳು ಬೇಕಾಗಿದ್ದಾರಾ, ವೇಗದ ಬೌಲರ್ಗಳಿಗೆ ಎಲ್ಲಿ ಬೌಲಿಂಗ್ ಕೊಡಬೇಕು, ಮಧ್ಯಮ ಕ್ರಮಾಂಕವನ್ನು ಹೇಗೆ ಆಡಿಸ್ಬೇಕು, ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟರೆ ಖಂಡಿತವಾಗ್ಲೂ ಗೌತಮ್ ಗಂಭೀರ್ ಯಶಸ್ವಿ ಆಗ್ತಾ ಇದ್ರು. ಬಟ್ ಈ ಫೇಲ್ಯೂರಲ್ಲಿ ಅವ್ರದ್ದು ಕೂಡ ಪಾತ್ರ ಖಂಡಿತವಾಗ್ಲೂ ಇದೆ.
ಪಾತ್ರ ಇದೆ. ಮಂಜು, ಈಗ ದುಬೆ ಜಾಗದಲ್ಲಿ ಬೇರೆ ಯಾರನ್ನ ನೋಡ್ತೀರಿ?
ಸರ್ ಹೇಳ್ದಂಗೆ ದುಬೆ ಫಾರ್ಮಲ್ಲಿ ಇದ್ದಾರೆ. ಸೊ ಅವ್ರನ್ನ ಮೇಲ್ಪಂಕ್ತಿಲಿ ಕಳಿಸೋದಕ್ಕಿಂತ ಮಿಡ್ಲ್ ಆರ್ಡ್ರು 7, 6 ಕಳಿಸೋದ್ರಿಂದ ಅವ್ರು ಬಿರುಸಿನ ಆಟ ಆಡ್ತಾರೆ. ಒಂಥರ ಒಂದು ಸೋಲುವಂಥ ತಂಡನ ಒಂದು ಗೆಲ್ಲುವಂಥ ಗಡಿಗೆ ಅಥವಾ ಒಂದು ಅಲ್ಪ ಮೊತ್ತಕ್ಕೆ ಏನಾದರೂ ಕಟ್ಟಾಕಿದ್ರೆ ಸೊ ಅವ್ರನ್ನ ಪಾರ್ ಮಾಡೋಂಥ ಒಂದು ಬ್ಯಾಟಿಂಗ್ ವೈಲ್ ಚೆನ್ನಾಗಿದೆ. ಸೊ ವಾಷಿಂಗ್ಟನ್ ಸುಂದರ್ ಏನಿದ್ದಾರೆ ಅವರು ಶುಭಮ್ ದುಬೆ, ಸರಿ ಶುಭಮ್ ದುಬೆ ಆದಮೇಲೆ ಬರಬೇಕು, ಅಕ್ಷರ್ ಪಟೇಲ್ ಅವರಿಬ್ಬರು ಆದಮೇಲೆ ಬರಬೇಕು. ಟೋಟಲಾಗಿ ಹೆಂಗೆ ಅಂದರೆ ಉಲ್ಟಾ ಸೀದಾ ಆಗ್ತಾಯಿದೆ ಬ್ಯಾಟಿಂಗ್ ಲೈನಪ್ ಆಗಲಿ ಬೌಲಿಂಗ್ ಲೈನಪ್ ಆಗಲಿ. ಸರ್ ಹೇಳ್ದಂಗೆ ಪಿಚ್ ಏನು ಕೇಳುತ್ತೆ ಅದನ್ನು ಟೀಮ್ ಕೊಡ್ತಾ ಇಲ್ಲ, ಟೀಮ್ ಇಂಡಿಯಾ ಕೊಡ್ತಾ ಇಲ್ಲ ಎಕ್ಸ್ಪೆಷಲಿ. ಅಲ್ಲಿ ಏನು ಬೇಕು, ಸ್ಪಿನ್ನರ್ಗಳ ಅವಶ್ಯಕತೆ.
ನನಗೆ ಹಂಗೆ ಈ ಥರ ನೋಡ್ತಾ ಅನಿಸ್ತಾ ಇರೋದು, ಓವರ್ ಕಾನ್ಫಿಡೆಂಟ್ ಏನಾದರೂ ಇದೆಯಾ ಟೀಮ್ ಇಂಡಿಯಾಗೆ ಅಂತ ಅನಿಸ್ಬಿಡುತ್ತೆ. ವಿಶ್ವವನ್ನು ಗೆದ್ದಿದ್ದೀವಿ ನಾವು ಅನ್ನೋ ಥರ, ಆ ಥರ ಆ ರೀತಿಯ ಕಾನ್ಫಿಡೆಂಟ್.
ಹಾಂ, ಹೌದೌದು, ನಾನು ಆರಂಭದಲ್ಲಿ ಅದೇ ಅಂದ್ಕೊಂಡೆ ನಾನು.
ಯಾಕಂದರೆ ಈ ಥರ ಎಕ್ಸ್ಪೆರಿಮೆಂಟ್ ನೋಡ್ತಾ ಇದ್ರೆ ಏನು ನಡೀತಾ ಇದೆ ಅದನ್ನು ಅವರು ಪ್ಲಸ್ ಮಾಡಿಕೊಂಡು ಗೆಲ್ತಾ ಇದ್ದಾರೆ.
ಇವ್ರನ್ನ ಈಸಿಯಾಗಿ ಹೊಡಿತೀವಿ ಅನ್ನುವಂಥದ್ದು ಲೆಕ್ಕಾಚಾರ ಅಷ್ಟೇ. ಒಂದು ನಮ್ಮ ಹತ್ರ ಇಂತಿಂಥ ಕೊಹ್ಲಿ ಇದ್ದಾರೆ, ರೋಹಿತ್ ಇದ್ದಾರೆ, ಶ್ರೇಯಸ್ ಇದ್ದಾರೆ, ಎಲ್ಲ ವರ್ಲ್ಡ್ ಕಪ್ಪಲ್ಲಿ ಮಿಂಚಿದವರು ಇವರೆಲ್ಲ. ಮತ್ತೆ ಇದೇ ವರ್ಲ್ಡ್ ಕಪ್ ಟೀಮ್ 2019ರಲ್ಲಿ ನಾವು ಫೈನಲ್ ತನಕ ಹೋಗಿ ಅಲ್ಲಿ ಮುಗ್ಗರ್ಷೆ ಬಂದ್ವಿ. ಏನಕ್ಕೆ ಅಂತಂದರೆ ಅಲ್ಲೂ ಕೂಡ ಇದೇ ರೀತಿಯಾದಂಥ ಓವರ್ ಕಾನ್ಫಿಡೆನ್ಸೆ, ಈಸಿಯಾಗಿ ಹೊಡೆದಾಕ್ಬಿಡ್ತೀವಿ ಅನ್ನೋ ಥರ. ಒಂದು ಪರ್ಫೆಕ್ಟ್ ಪ್ಲ್ಯಾನಿಂಗ್ ಇಲ್ಲ. ಓಕೆ, ಇವ್ರು ಚಿಕ್ಕವರಿದ್ದಾರೆ, ಈ ಕೆಲವೊಂದು ಆಟಗಾರರ ಬಗ್ಗೆ ಲಕ್ಷ್ಯ ವಹಿಸೋದಿಲ್ಲ ಅವರು. ಯಾಕೆ ಎರಡನೇ ಪಂದ್ಯದಲ್ಲಿ ಇದೇ ಪ್ರಾಬ್ಲಮ್ ಆಯಿತು. ಏನು ವೆಂಡರ್ಸೆ ಎಂಥ ವಿಕೆಟ್ ತೆಗೆದ್ರು, 6 ವಿಕೆಟ್, ಪ್ರಮುಖ ವಿಕೆಟ್. ಅವ್ರ ಬಗ್ಗೆ ಯಾರೂ ಕೂಡ ಒಂದು ಪರ್ಫೆಕ್ಟ್ ಪ್ಲ್ಯಾನ್ ಅಂತೂ ಹಾಕಿರಲಿಲ್ಲ. ಹಸರಂಗ ಇಲ್ಲ ಬಿಡು, ಅದೇ ದೊಡ್ಡ ಅಡ್ವಾಂಟೇಜು ಅನ್ನೋ ಥರ ಬಂದ್ಬಿಟ್ರು, ಅಲ್ಲಿ ಫೇಲ್ಯೂರ್ ಆಯಿತು. ಓಕೆ, ಈಗ ಸೋಲನ್ನು ತಪ್ಪಿಸ್ಕೊಳ್ಬೇಕು ಅಂದರೆ ಕೆಲವೊಂದು ಪಾಠವನ್ನು ಖಂಡಿತವಾಗ್ಲೂ ಕಲ್ತಿದ್ದಾರೆ, ಇಲ್ಲ ಅನ್ನಲ್ಲ. ಟೀಮ್ ಇಂಡಿಯಾ ಹಾಗೆ ಎಲ್ಲ ಸೋತ ತಕ್ಷಣವೇ ನರ್ವಸ್ ಆಗೋದು, ಇನ್ನೇನು ಸೋತೆ ಬಿಡ್ತೀವಿ ಅಂಥದ್ದೇನಿಲ್ಲ. ತಂಡ ತುಂಬ ಸ್ಟ್ರಾಂಗ್ ಆಗೇ ಇದೆ ಪೇಪರ್ ವೈಸ್ ಮಾತ್ರ. ಬಟ್ ಶ್ರೀಲಂಕಾದಲ್ಲಿ ನಂಗೆ ಅದು ಕಾಣಿಸ್ತಾ ಇಲ್ಲ. ಬಟ್ ಆದರೂ ಹೇಳ್ತೀನಿ, ಓಕೆ, ಏನು ಮಾಡಬೇಕಪ್ಪ ಅನ್ನುವಂಥದ್ದು ಒಂದು 2-3 ಪಾಯಿಂಟ್ ಹೇಳೋದಾದರೆ, ಒಂದು ಕೌಂಟರ್ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ T20 ಆಟಗಾರರೇ ನೀವು ಇರೋದ್ರಿಂದ ನೋಡಿ, ರೋಹಿತ್ ಶರ್ಮಾ T20 ಆಟವನ್ನೇ ಇಲ್ಲಿ ಆಡ್ತಾ ಇರೋದ್ರಿಂದ ಸಕ್ಸಸ್ ಆಗ್ತಾ ಇದ್ದಾರೆ. ಮತ್ತು ಸ್ಪಿನ್ ಟ್ರ್ಯಾಕ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ, ಮುಂದೆ ಬಂದು ಹೊಡಿತಾ ಇದ್ದಾರೆ, ಫುಲ್ ಶಾಟ್ಗಳನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸ್ಟ್ರೇಟ್ ಡ್ರೈವ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲ ನಾನೊಂದು 10 ಬಾಲ್ ನಿಂತೇ ಆಡ್ತೀನಿ ಅನ್ನುವಂಥದ್ದು ಆಟ ಬೇಡ, ಅಲ್ಲಿ ಇವರು ಫೇಲ್ ಆಗ್ತಾ ಇದ್ದಾರೆ. 5 LBW wicket ಬೇಕಾಗಿಲ್ಲ, ಇದಕ್ಕೆ ಹೇಳಿದ್ದು ರಕ್ಷಣಾತ್ಮಕವಾಗಿ ಆಡೋಕ್ಕೆ ಹೋಗಬೇಡಿ ಅಂತ. ಮತ್ತು ಸ್ಪಿನ್ನರ್ಗಳನ್ನು ನಿಮ್ಮ ತಂಡದಲ್ಲೂ ಕೂಡ ಬಳಸ್ಕೋಬೇಕು. ಎರಡನೇದು, ಭಾರತ ಈ ವೇಗಿದ ಬೌಲರ್ಗಳಿದಾರಲ್ಲ, ಹರ್ಷದೀಪ್, ದಯವಿಟ್ಟು ಹರ್ಷದೀಪ್ನ ಕೂರಿಸ್ಬಿಡಿ. ಆ್ಯಸ್ ಅ ಬ್ಯಾಟಿಂಗ್ ನಮ್ಮನ್ನು ಒಂದು ಪಂದ್ಯ ಅವರೇ ಸೋಲಿಸಿದ್ದು, ಮತ್ತು ಕಳೆದ ಪಂದ್ಯದಲ್ಲೂ ಕೂಡ 58 ರನ್ ಕೊಟ್ಟಿದ್ದಾನೆ ಪುಣ್ಯಾತ್ಮ. ಇನ್ನೇನು ಡೆತ್ ಓವರ್ ಸ್ಪೆಷಲಿಸ್ಟ್ ಆಗ್ತಾರೆ ಅವರು, ಇಂಥ ಪಿಚ್ಚಿನಲ್ಲೇ ಇಷ್ಟೊಂದು ರನ್ಗಳನ್ನು ಕೊಡ್ತಾರೆ. ಇನ್ನು ರಿಯಾನ್ ಪರಾಗ್ ಅವ್ರನ್ನ ಕಮ್ಬ್ಯಾಕ್ ಮಾಡ್ಕೊಳ್ಳೋದು ಒಳ್ಳೇದು. ಒಂದು 2 ಸ್ಥಾನ ಇದೆ ನಿಮಗೆ, ಒಂದು ದುಬೆ ಅವ್ರನ್ನ ಕೂರಿಸಿ, ಇಲ್ಲ ಅಂತಂದರೆ ಶ್ರೇಯಸ್ ಅಯ್ಯರ್ನವ್ರನ್ನ ಕೂರಿಸಿ.
ಅಯ್ಯೋ, ಮತ್ತು ಈಗ ರಾಹುಲ್ ಜಾಗದಲ್ಲಿ ಪಂತ್ ಬಂದರೆ ಹೆಂಗಿರುತ್ತೆ?
ರಿಯಾನ್ ಹಾಂ ಬಂದರು ಓಕೆ, ಪಂತು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾರೆ.
ಯಾಕಂದರೆ ಈಗ ರಾಹುಲ್ಗೆ ಪ್ರೆಷರ್ ಇದೆ ಇವಾಗ, ಎರಡು ಪಂದ್ಯ ಆಡಲಿಲ್ಲ. ಸೊ ಪಂತ್ ಬಂದರೆ ಅದೆಲ್ಲವನ್ನ ಯಾವುದು ನೋಡಲ್ಲ ಅಂತ.
ಅಲ್ಲ, ನೀವು ರಾಹುಲ್ನೇ ಪದೇ ಪದೇ ಈಗ ಕೂರ್ಸೋದಕ್ಕೆ ಹೋದ್ರೆ ಒಂದೇನು ಗೊತ್ತಾ, ಏಕದಿನ ಒಂದು ರೋಹಿತ್ ಶರ್ಮಾ ಕೊಹ್ಲಿ ಯುಗ ಮುಗಿದ ತಕ್ಷಣ ಮುಂದಿನ ಫ್ಯೂಚರ್ ಕ್ಯಾಪ್ಟನ್ನೇ KL Rahul. ಅವರೇ ಇಂಥ ವೈಫಲ್ಯದ ಪ್ರದರ್ಶನವನ್ನು ಕೊಟ್ಟಾಗ ಖಂಡಿತವಾಗ್ಲೂ ಬೇಜಾರಾಗತ್ತೆ. ಈಗ ನೋಡಿ, ನಾವೇ ಕನ್ನಡಿಗರಾಗಿ ಕನ್ನಡಿಗ ಒಬ್ಬ ಆಟಗಾರನ ಅವ್ರು ಕೂರಿಸಿ ಪಂತನ ಆಡಿಸ್ಕೊಳ್ಬೇಕು ಅಂತ ಲೆಕ್ಕಕ್ಕೆ ಹೋದಾಗ ಖಂಡಿತವಾಗ್ಲೂ ಹೋಗ್ಬೇಕಾಗತ್ತೆ. ನೀವು ಈ ಕನ್ನಡಿಗ ಅನ್ನೋದನ್ನ ನೋಡೋದಕ್ಕಿಂತ ತಂಡಕ್ಕೆ ಎಷ್ಟು ಪರ್ಫಾರ್ಮೆನ್ಸ್ ಕೊಟ್ರಿ ಅನ್ನೋದನ್ನು ನೋಡಬೇಕಾಗತ್ತೆ. ಓಕೆ, KL ರಾಹುಲ್ಗೆ ಇನ್ನೂ ಅವಕಾಶಗಳನ್ನು ಕೊಡೋಣ, ತುಂಬ ಟ್ಯಾಲೆಂಟೆಡು, ಬಟ್ ಅವ್ರಿಗೊಂದು ಒಳ್ಳೆ ಪೊಸಿಷನ್ ಕೊಟ್ಬಿಟ್ರಪ್ಪ. ಇಲ್ಲ ಓಪನಿಂಗ್ ಸ್ಲಾಟ್ನಲ್ಲಿ ಆಡಿಸಿ, ಇಲ್ಲಾಂದ್ರೆ 5-6 ನಂಬರಲ್ಲಿ ಒಂದು ಪೊಸಿಷನ್ನ ಫಿಕ್ಸ್ ಮಾಡಿ. ಒಂದ್ಸರಿ 1 ಡೌನ್ ಆಡಿಸ್ತಾರೆ, ಒಂದ್ಸರಿ 7ನೇ ನಂಬರ್ ಆಡಿಸ್ತಾರೆ, ಒಂದ್ಸರಿ ಓಪನಿಂಗ್ ಸ್ಲಾಟ್ನಲ್ಲಿ ಕಳಿಸ್ತಾರೆ. ಆತನಿಗೆ ಅದೇ ಮೈಂಡ್ ಸೆಟ್ಟಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾನೋ ಇಲ್ಲೋ ನನಗೆ ಅದು ಗೊತ್ತಿಲ್ಲ. ಒಂದು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಯಾವತ್ತಿದ್ರು ಒಂದು ಸ್ವಲ್ಪ ಬೌಲರ್ಗಳನ್ನ ತುಂಬ ಚೆನ್ನಾಗಿ ಜಡ್ಜ್ ಮಾಡಿರ್ತಾರೆ, ಅದನ್ನು ಯೂಸ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡೋದು ಇನ್ನೊಂದು ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಪರಾಗ್ ಅವರ ಎಂಟ್ರಿ ಆಗಬೇಕು ಖಂಡಿತವಾಗ್ಲೂ, ಅದನ್ನು ನಾನು ಬಯಸ್ತೀನಿ. ಆಮೇಲೆ ವೇಗದ ಬೌಲರ್ಗಳು ಬೇಡ ಅನ್ನೋದು ಒಂದು. ಮಧ್ಯಮ ಕ್ರಮಾಂಕದ ಬಗ್ಗೆ ತುಂಬ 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 ಕಾಳಜಿ ವಹಿಸಬೇಕು. ಒಂದು ನಮಗೆ ರೋಹಿತ್ ಔಟ್ ಆದ ತಕ್ಷಣ ಒಂದು ಪಾರ್ಟ್ನರ್ಶಿಪ್ ಬೇಕು, ಕೊಹ್ಲಿ ಅವ್ರು ನಿಂದಿರಲೇಬೇಕು. ನಾವು ಎಷ್ಟೇ ಸಾರಿ ಪೇಪರ್ ಮೇಲೆ ಇವ್ರದ್ದು ಆ ದಾಖಲೆ ಇದೆ, 50 ಸೆಂಚುರಿ ಹೊಡೆದ್ರು ಅದು ಇದು ಅನ್ನೋದಕ್ಕಿಂತ ಇಂತಹ ಒಂದು ಸಂದರ್ಭದಲ್ಲಿ ಕೈ ಹಿಡಿಲೇಬೇಕು, ಕೈ ಹಿಡಿತಾರೆ ಅನ್ನುವಂಥ ಹೋಪ್ ಇದೆ. ಶ್ರೇಯಸ್ ಅಯ್ಯರ್ ಕಮ್ಬ್ಯಾಕ್ ಆಗಬೇಕು. ನೋಡಿ, ಎಲ್ಲರನ್ನೂ ಕೂಡ ಕೇಳ್ತಾ ಹೋಗ್ಬಿಟ್ರೆ ಶ್ರೇಯಸ್ ಅಯ್ಯರ್ ಕಮ್ಬ್ಯಾಕ್ ಆಗಬೇಕು, ಆಮೇಲೆ ಅಕ್ಷರ್, ಎಲ್ಲರೂ ಇದ್ದಿದ್ರಲ್ಲೇ Axar Patel better
ಎಲ್ಲರೂ ರೋಹಿತನ್ ಬಿಟ್ಟರೆ ಎಲ್ಲರೂ.
Axar Patel better
performance.
ಹಾಂ, ಅಕ್ಷರ್
allround
But ಏನು ಗೊತ್ತಾ, ಅಕ್ಷರ್ ಪಟೇಲ್ ಫಿನಿಶಿಂಗ್ ಹಂತಕ್ಕೆ ತೊಗೊಂಡು ಹೋಗ್ತಾ ಇಲ್ಲ.
Patel ಹೌದು
ನೀವು 150 ರನ್ ಹೊಡೆದು ನಿಮ್ಮ ತಂಡ ಸೋತ್ಬಿಟ್ರೆ ಏನು ಲಾಭ ನಿಮ್ಮದು?
ಹೌದು.
ಆ ಲಾಭ ಬೇಕಲ್ವಾ? ಅದಕ್ಕೋಸ್ಕರ ನೀವು ಆ್ಯಸ್ ಎ ಫಿನಿಶಿಂಗ್ ಹಂತವನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ರೆ, ಈಗ ನೋಡಿ, ನಾವು ಖಂಡಿತವಾಗ್ಲೂ ಜಡೇಜಾ ಅವ್ರನ್ನ ಮಿಸ್ ಮಾಡ್ಕೊಳ್ಳೋದು, ರೆಸ್ಟಲ್ಲಿದ್ದಾರೆ, ಹಂಗೇನಿಲ್ಲ, ಅವ್ರನ್ನೇನು ಕೈ ಬಿಟ್ಟಿಲ್ಲ ನಾವು, ರೆಸ್ಟಲ್ಲಿದ್ದಾರೆ ಅವರು, ಬುಮ್ರಾ ಅವರು. ಅವ್ರ ಅನುಪಸ್ಥಿತಿಯಲ್ಲಿ ಇಂಥ ಆಟಗಾರರ ಪ್ರತಿಭೆಗಳು ಹೊರಗಡೆ ಬಂದಾಗ ಒಂದು ತಂಡದಲ್ಲಿ ಕಾಂಪಿಟೇಷನ್ ಬೆಳೆಯುತ್ತೆ. ಕಾಂಪಿಟೇಷನ್ ಬೆಳೆದಾಗಲೇ ನಮ್ಮ ತಂಡ ಸದೃಢವಾಗಿರುತ್ತೆ. ಬಟ್ ಇವರೇ ಹಿಂಗೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಎಲ್ಲಿ ಮತ್ತೆ ನಾವು ಜಡೇಜಾನೇ ಬೆಸ್ಟು ಅಂತ ಹೋಗ್ಬೇಕಾಗತ್ತೆ ಅಷ್ಟೇ.
ಹ್ಞೂ ಹ್ಞೂ ವಿರಾಟ್ ಕೊಹ್ಲಿ ಏನಾಗ್ತಿರ್ಬೋದು? ವಿರಾಟ್ ಕೊಹ್ಲಿ ಯಾಕೆ ಅಂದರೆ ಕಮ್ಬ್ಯಾಕ್ ಮಾಡೋದಕ್ಕೊಂದು ಒಳ್ಳೆಯ ಅವಕಾಶ ಇತ್ತು. ನಾವು ಆರಂಭದಲ್ಲಿ ಈ ಪಂದ್ಯ ಅಂದರೆ ಈ ಸರಣಿ ಆರಂಭ ಆಗೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ವಿ, ಒಂದು ಒಳ್ಳೆಯ ಅವಕಾಶ ಇದೆ ವಿರಾಟ್ ಕೊಹ್ಲಿಗೆ ದಾಖಲೆ ಮಾಡೋದಕ್ಕೆ ಅಂತೇಳಿ. ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ.
ಸರ್ ಆಗುತ್ತೆ. ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿ ಯಾವಾಗ್ಲೂ ಚೆನ್ನಾಗೇ ಆಡ್ತಾರೆ. ಸೊ ಒಂದೆರಡು ಮ್ಯಾಚ್ ಆಡಿಲ್ಲ, ಒಂದೆರಡು ಮ್ಯಾಚಲ್ಲೂ ಅವರು ಏನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತಂದರೆ ಸೊ ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರೊಬ್ಬ ಸೀನಿಯರ್ ಪ್ಲೇಯರು ಇಂಡಿಯನ್ ಟೀಮಲ್ಲಿ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ.
ಹಾಗೆ ಹೇಳಿ ಹೇಳಿ ನಾವು ಇಲ್ಲಿ ತನಕ ಬಂದಿರೋದು.
ಹೌದು, ಅಲ್ಲಿ
ತಪ್ಪು ಮಾಡಿದಾಗ ಹೇಳಬೇಕು, ಏನು ಹೇಳಿ ಮಾಡೋಕ್ಕಾಗಲ್ಲ ಅಂದರೆ ತಪ್ಪಾಗತ್ತೆ.
ಹೌದು, ಆದ್ರೂ ಆಡಬೇಕಲ್ಲ. ಒಂದೊಂದ್ಸಲಿ ಬ್ಯಾಟಿಂಗಲ್ಲಿ ಯಾವುದೇ ಒಂದು ಕಾಂಟ್ರಿಬ್ಯೂಷನ್ ಕೊಡೋಕ್ಕಾಗಲ್ಲ. ಸೊ ಫೀಲ್ಡಿಂಗಲ್ಲಿ ಚೆನ್ನಾಗಿ ಕೊಡ್ತಾರೆ. ಟೋಟಲಾಗಿ ಹೇಳ್ಬೇಕು ಅಂತಂದರೆ ವಿರಾಟ್ ಕೊಹ್ಲಿ ಒಂಥರ ಹೆಂಗೆ ಅಂದರೆ ರೋಹಿತ್ ಶರ್ಮಾ ಬಿಟ್ಟರೆ ನೆಕ್ಸ್ಟು ಕ್ಯಾಪ್ಟನ್ ಇದ್ದಂಗೆ, ಒಂಥರ ಕ್ಯಾಪ್ಟನ್ ಅಲ್ಲ ಅವರು, ಅಫಿಷಿಯಲಿ ಹೊರಗಿದ್ದಾರೆ. ಆದ್ರೂ ಒಂದು ಟೀಮಲ್ಲಿ ಅವ್ರು ಇದ್ದರೆ ಒಂಥರ ಏನೋ ಒಂಥರ ಟೀಮ್ಗೆ ಒಂಥರ ಹುಮ್ಮಸ್ಸು, ಅವರು ಬ್ಯಾಟಿಂಗಲ್ಲಿ ಫೀಲ್ಡಿಂಗಲ್ಲಿ ಆಗ್ಬೋದು. ಸೊ ನೆಕ್ಸ್ಟ್ ಮ್ಯಾಚಲ್ಲಿ ಹೋಪ್ಫುಲಿ ಚೆನ್ನಾಗೇ ಆಡ್ತಾರೆ, ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟು ಫಾರ್ಮಿಗೆ ಬಂದೇ ಬರ್ತಾರೆ ಅಂತ ಹೇಳ್ಬೋದು.
ಪಾಟೀಲ್, ಇದೆಲ್ಲವನ್ನು ನೋಡ್ತಾ ಇದ್ರೆ ಗಂಭೀರ್ ಅವರ ಕುತ್ತಿಗೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ.
ಇಲ್ಲ ಇಲ್ಲ, ಒಂದು ಸೀರೀಸಲ್ಲೇ ಎಲ್ಲ ಅಳೆಯೋದಕ್ಕಾಗಲ್ಲ, ಯಾರೇ ಇರಲಿ. ರಾಹುಲ್ ದ್ರಾವಿಡ್ ನಾಯಕತ್ವದಲ್ಲೂ ನಾವು ಮ್ಯಾಚ್ಗಳನ್ನು ಸೋತಿದ್ದೀವಿ, ಹಂಗೇನಿಲ್ಲ. ಬಟ್ ಈ ಥರ ಮ್ಯಾಚ್ ಸೋತಿದ್ದು ಒಂದು ಸ್ವಲ್ಪ ಬೇಜಾರು ತರಿಸ್ತಾ ಇದೆ. ಮೊದಲ ಮ್ಯಾಚ್ ಕೈಲಿದ್ದಂಥ ಮ್ಯಾಚ್ ರೀ ಸೋತ್ಬಿಟ್ರು ಅನ್ನೋ ಥರ ಬಾಯಿಗೆ. ಇನ್ನೊಂದು ಎರಡನೇ ODIನಲ್ಲಿ 97 ರನ್ ಪಾರ್ಟ್ನರ್ಶಿಪ್ ಮಾಡಿದ್ದಾರೆ, ನೆಕ್ಸ್ಟ್ ಔಟ್ ಆಗಿಬಿಟ್ರು ಅನ್ನೋದು ಒಂದು. ಎಲ್ಲವೂ ಕೋಚ್ ತಲೆಗೆ ಬರೋದಿಲ್ಲ, ಕೆಲವೊಂದು ಸರಿ ಆಟಗಾರರ ವೈಫಲ್ಯ ಕೂಡ ಕಾಣಿಸ್ಕೊಳ್ಳುತ್ತೆ. ಈಗ ನೋಡಿ, ಕೊಹ್ಲಿ ಆಡ್ತಾ ಇಲ್ಲ, ಗಂಭೀರ್ ಮೇಲಿನ ಕೋಪಕ್ಕೆ ಆಡ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಡ್ತಾ ಇಂಥ ಎಲ್ಲ ಟೀಸಿಂಗ್ ಎಲ್ಲ ನಡೆಯುತ್ತೆ.
ಹಂಗೆ
ಬಟ್ ತಂಡದಲ್ಲಿ ಎಲ್ಲರದೂ ಕೂಡ ಕೊಡುಗೆ ಇಂಪಾರ್ಟೆಂಟ್ ಆಗುತ್ತೆ, ಇಲ್ಲ ಅನ್ನಲ್ಲ. ಬಟ್ ಗಂಭೀರ್ ಅವರ ಆ ಕುತ್ತಿಗೆಗೇನು ಬಂದಿಲ್ಲ, ಇನ್ನೂ ತುಂಬ ಸೀರೀಸ್ಗಳಿದ್ದಾವೆ. T20 series ತುಂಬ ಚೆನ್ನಾಗಿ ನಡೆಸ್ಕೊಟ್ರು, ಪ್ರಯೋಗಗಳ ಮೂಲಕನೇ ಗೆದ್ದರು. ಇಲ್ಲಿ ಪ್ರಯೋಗಗಳ ಮೂಲಕನೇ ಸೋಲ್ತಾ ಇದ್ದಾರೆ.
ಸೋತರು, ಹೌದು.
ಅದನ್ನು ಬೇಡಪ್ಪ, ಒನ್ ಡೇಯಲ್ಲಿ ಒಂದು ಸ್ವಲ್ಪ ಇಟ್ಕೋಬೇಕು ಅಂತ ಹೇಳಿದ್ರು. ಬಟ್ ಈಗ ಒಂದಂತೂ ಎಲ್ಲ ದೇಶದ ಆಟಗಾರರಿಗೆ ಅಥವಾ ಎಲ್ಲ ದೇಶದ ಕ್ಯಾಪ್ಟನ್ಗಳು ಒಂದು ತಲೆಯಲ್ಲಿ ಇಟ್ಕೊಂಬಿಡಿ, ಭಾರತವನ್ನು ಸೋಲಿಸ್ಬೇಕು ಅಂತಂದರೆ ಸ್ಪಿನ್ ಟ್ರ್ಯಾಕ್ ರೆಡಿ ಮಾಡ್ಕೊಂಬಿಡಿ ನೀವು, ಗೊತ್ತಾಗ್ಬಿಡ್ತು.
ಹಂಗೆ ನೀವು ಈಗಲೇ ಸೂಚನೆ ಕೊಡ್ತಾ ಇದ್ರಿ.
ಸೂಚನೆ ಕೊಡೋದಷ್ಟೇ.
ಆ್ಯಕ್ಚುಲಿ ಶುಭಮ್ ದುಬೆ ಸ್ಪಿನ್ನಿಗೆ ಸಖತ್ತಾಗಿ ಆಡ್ತಾರೆ, ಅವರೇ ವೈಫಲ್ಯ ಹೊಂದಿದ್ದಾರೆ ಮ್ಯಾಚ್ಗಳಲ್ಲೆಲ್ಲ. ಯಾವ
ಅದು ಸ್ಪಿನ್ ಹೆಂಗೆ ಆಗ್ತಾ ಇದೆ ಗೊತ್ತಾ? ಮತ್ತು ಇನ್ನೊಂದೇನು ಗೊತ್ತಾ, ಶ್ರೀಲಂಕಾ ಬಾಲಿಂಗ್ ಮೆಚ್ಕೋಬೇಕು.
ಬೌಲಿಂಗ್ ಅವರಿಗೆ ಒಂದು ಕ್ರೆಡಿಟ್ ಹೋಗಲೇಬೇಕು ಪಾಟೀಲ್ರೆ.
ಹೌದೌದು, ಶ್ರೀಲಂಕಾ ಬಾಲಿಂಗ್ ಮಾತ್ರ ಮೆಚ್ಕೊಳ್ಳೇಬೇಕು. ಒಬ್ಬರು ಕೂಡ ಈ
ಅವ್ರ ಕ್ಯಾಪ್ಟನ್ ನೋಡಿ ಎಷ್ಟು ಚಂದ ಬ್ಯಾಟಿಂಗು ಸ್ವಲ್ಪ ಕೈ ಹಿಡಿತಾರೆ, ಆಮೇಲೆ ಬೌಲಿಂಗ್ ಕೂಡ ಚೆನ್ನಾಗಿ
ಹೌದೌದು, ತುಂಬ ಬ್ಯಾಟಿಂಗ್.
ಬೌಲಿಂಗ್
ಪ್ರದರ್ಶನ.
ಮತ್ತು ಇನ್ನೊಂದೇನು ಗೊತ್ತಾ, ವೆಲ್ಲೆಲ್ಲಾಗೆ ನೋಡಿ 200 ದಾಟೋದೇ ಇಲ್ವೇನೋ ಅಷ್ಟ್ರ ಮಟ್ಟಿಗೆ, ಒಂದು 100 140ಕ್ಕೆಲ್ಲ ವಿಕೆಟ್ ತೊಗೊಂಡ್ಬಿಟ್ಟಿರ್ತೀವಿ ನಾವು.
ಹೌದು, ಆಲ್ರೌಂಡರ್ ಪ್ರದರ್ಶನ.
ಆಮೇಲೆ ಏನು ಗೊತ್ತಾ, ಬಾಲಂಗುಚಿಗಳು ಎಲ್ಲ ಸೇರಿಕೊಂಡು ಅದನ್ನು 200 ಗಡಿ ದಾಟಿಸ್ತಾ ಇದ್ದಾವೆ. ಮತ್ತು ಕೊನೆಯ 10 ಓವರ್ ಇದೆಯಲ್ಲ, ಭರ್ಜರಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, 70-80 ರನ್ಗಳನ್ನು ಕಲೆ ಹಾಕ್ತಾ ಇದ್ದಾರೆ, ಅದು ಅವ್ರಿಗೆ ಪ್ಲಸ್ ಆಗ್ತಾ ಇದೆ. ಇಲ್ಲಿ ನಮ್ಮದು ಉಲ್ಟಾ ಆಗ್ತಾ ಇದೆ. ಆರಂಭದಲ್ಲಿ ನಮಗೆ ರನ್ ಬರ್ತಾ ಇದೆ, ಮಧ್ಯಮ ಕ್ರಮಾಂಕದಲ್ಲಿ ಇಲ್ವೇ ಇಲ್ಲ, ಕೊನೆ ಹಂತದಲ್ಲಂತೂ ತಿನ್ಕಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಬಾಲ್ ಉಳಿಸ್ಕೊಂಡ್ಬಿಡ್ತಾರೆ, ಬಟ್ ರನ್ ಅಂತೂ ಬರೋದೇ ಇಲ್ಲ. ಅವ್ರ ಪರ್ಫಾರ್ಮೆನ್ಸ್.
ನಮಗೆ ಅದೇ ಮೈನಸ್ ಪಾಯಿಂಟ್. ಈಗ ಸಿರಾಜ್ ಬ್ಯಾಟಿಂಗ್ ಆಡದೇ ಇರೋದು, ಹರ್ಷಿತ್ ಬ್ಯಾಟಿಂಗ್ ಇಲ್ಲದೆ ಇರೋದು,
ಹೌದು,
ಸರ್
ಕುಲ್ದೀಪ್ ಯಾದವ್ ಕಡೆಯಿಂದ ಬ್ಯಾಟಿಂಗ್ ಬರದೇ ಇರೋದು, ಅದಕ್ಕೆ ನಮಗೆ ಮೈನಸ್ ಪಾಯಿಂಟ್ ಆಗ್ತಾ ಇರೋದು. ಒಂದು 5-6 ಜನ ಔಟ್ ಆಯಿತು ಅಂತಂದರೆ ಆಲ್ಮೋಸ್ಟ್ ಆಲ್ ಆ ಪಂದ್ಯದಿಂದ ಗೆಲ್ಲೋದು ಬಹಳ ಕಷ್ಟ ಆಗ್ತಾ ಇದೆ.
ಹೌದು, ನಾವು ಮೊದಲೆಲ್ಲ ನೋಡ್ಕೋತಾ ಇದ್ವಿ ನೋಡಿ, ಶ್ರೀನಾಥ್ ಮತ್ತು ಅನಿಲ್ ಕುಂಬ್ಳೆ ಅವ್ರು ನಿಂತ್ಕೊಂಡು ಎಂತೆಂಥ ಆಸ್ಟ್ರೇಲಿಯಾ ವಿರುದ್ಧ ಮ್ಯಾಚ್ ಗೆಲ್ಸಿದ್ದಾರೆ. ಒಬ್ಬ ಬೌಲರ್ ಆದ ತಕ್ಷಣ ಬೌಲಿಂಗ್ ಕಡೆಗೆ ಜಾಸ್ತಿ ಲಕ್ಷ್ಯ ಕೊಡೋದಕ್ಕಿಂತ ಒಂದು ಸ್ವಲ್ಪ ಬ್ಯಾಟಿಂಗ್ ಕಡೆಗೂ ಕೊಡಿ.
ಹೌದು,
ಒಂದೊಂದು ಸರಿ ಪ್ರಮುಖ ಆಟಗಾರ ಕೈ ಕೊಟ್ಟಾಗ ನೀವು ಕೂಡ ಕೈ ಹಿಡಿಬೇಕಾಗತ್ತೆ. ಇಲ್ಲಿ ಹರ್ಷದೀಪ್ ನೋಡಿ, ನಾವು ಅವತ್ತು ಎಂಥ ಬೌಲಿಂಗ್ ಅದು, ಯಪ್ಪ, ನನಗೆ ಈಗಲೂ ಕೂಡ ಶಾಕ್ ಅನ್ಸುತ್ತೆ. ಆ ಶಾಕಿಂದ ಹೊರಗಡೆನೇ ಬರೋಕ್ಕಾಗ್ತಾ ಇಲ್ಲ.
ಅಲ್ಲ, ಫಿನಿಶಿಂಗ್ 6 ಆಗಬೇಕು
ಹರ್ಷದೀಪ್ ಸಿಂಗು
ಹಾಂ, ಆ
ಅಂದ್ಕೊಂಡಿದ್ರು ಅವರು,
T20ಗೆ ಫಿಕ್ಸ್ ಏನೋ
ನೆಕ್ಸ್ಟ್ ಬಾಲೇ 6 ಯಾಕೆ ಹೊಡಿಬೇಕು, ಇನ್ನೂ ಇದಾವೆ, ಇನ್ನೂ ಭಾಳ ಬಾಲ್ ಇತ್ತು.
6 ಮುಖಾಂತರ. ಅದನ್ನೇ ಹೇಳೋದು ಓವರ್ ಕಾನ್ಫಿಡೆಂಟ್ ಅಂತ.
ಓವರ್ ಕಾನ್ಫಿಡೆಂಟ್ ಅದು. ಮತ್ತು ಅವಾಗ ಸಿರಾಜ್ ತುಂಬ ಚೆನ್ನಾಗಿ ಸಾಥ್ ಕೊಟ್ಟಿದ್ರು. ಅವರು ಡಾಟ್ ಮಾಡಿದ್ರು ಕೂಡ ಒಳ್ಳೆ ಸಾಥ್ನ ಅಕ್ಷರ್ ಪಟೇಲ್ ಕೊಟ್ಟಿದ್ರು, ಸಾರಿ ಶಿವಮ್ ದುಬೈ ಕೊಟ್ಟಿದ್ರು. ಇನ್ನೇನು ಗೆದ್ದೇ ಬಿಟ್ವಿ, ಬಾಯಿಗೆ ಬಂದೇ ಬಿಡ್ತು. ಬೌಂಡ್ರಿ ಹೋದ ತಕ್ಷಣ ನಾ ಪಕ್ಕ ಅಂದ್ಕೊಂಡ್ವಿ, ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಯ್ತು. ಖಂಡಿತವಾಗ್ಲೂ ಬೇಜಾರಂತೂ ಹಾಗೆ ಆಗುತ್ತೆ.
ಬಟ್ ಶ್ರೀಲಂಕಾ ಕಡೆಯಿಂದ ಕೂಡ ಕೋಚ್ ಕೂಡ ಹೊಸಬರು,
ಒಂದು ಒಳ್ಳೆ
ಹೌದು, ಸನತ್ ಜಯಸೂರ್ಯ
ಅವರಿಗೂ ಕೂಡ ಸಲ್ಲಿಸಬೇಕು.
ಸೂರ್ಯ ಅವರು ಹೊಸಬ್ರು, ನಮ್ಮ ಇಂಡಿಯಾದಲ್ಲೂ ಹೊಸಬ್ರು, ಟೋಟಲ್ ಆಗಿ ಹೊಸಬ್ರು ಹಾವಳಿ ನಡೀತಾ ಇದೆ ಕೋಚಿಂಗಲ್ಲಿ.
ಬಟ್ ನಮ್ಮ ಭಾರತಕ್ಕಿಂತ ಕೋಚಿಂಗ್ ಅವ್ರದ್ದೇ ತುಂಬ ಚೆನ್ನಾಗಿ ಅನಿಸ್ತಾ ಇದೆಪ್ಪ. ಡಕೌಟಲ್ಲಿ ಕುತ್ಕೊಂಡು ಪ್ರತಿಯೊಂದು ಬಾಲ್ ಹೀಗೆ ಮಾಡಿ ಹೇಗೆ ಮಾಡಿ ಅನ್ನೋ ಥರ ಹೇಳ್ತಾ ಇದ್ದಾರೆ. ಗಂಭೀರ್ ಇದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು. ಈಗ ಒಂದು ಸ್ವಲ್ಪ ಎಲ್ಲೋ ಗ್ಲಾಸ್ ಹಿಂದ್ಗಡೆ ಕುತ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಸೊ T20ಗೆ ಸೀಮಿತ ಆಗ್ಬಿಟ್ಟಿದೆ ಅವ್ರದ್ದು ಅದು IPL.
ಹಾಂ, ಒಂದು ಸ್ವಲ್ಪ ಯಾಕೋ Sanath Jayasuriya ತುಂಬ ಚೆನ್ನಾಗಿ. ಅದು ಮೊನ್ನೆ ಕೊಹ್ಲಿ ವಿಕೆಟ್ ಇದ್ದಾಗ ಒಂದು ಒಳ್ಳೆಯ ಇನ್ಸಿಡೆಂಟ್ ನಡೀತು. ಒಂದು ಅದು ವಿಕೆಟ್ ಇತ್ತೋ ಇಲ್ಲೋ ಅದೆಲ್ಲ ಬೇರೆ.
ಇಲ್ಲಿ ಅವ್ರು ಗೆಲ್ಲೋದಕ್ಕೆ ಕಾರಣ ಕೊಹ್ಲಿ ಅವರ ವಿಕೆಟ್ ಹೋಗ್ತಾ ಇರೋದ್ರಿಂದ ಅವ್ರು ಗೆಲ್ತಾ ಇದ್ದಾರೆ. ಒಂದು ವೇಳೆಯಲ್ಲಿ ಕೊಹ್ಲಿ ಏನಾದರೂ ಸ್ಟ್ಯಾಂಡ್ ಆಯಿತು ಅಂತಂದ್ರೆ ಅವ್ರಿಗೆ ಗೆಲ್ಲೋದು ಬಹಳ ಕಷ್ಟ ಆಗುತ್ತೆ.
Sir, ಅವ್ರು ಆ್ಯಕ್ಚುಲಿ ಚೇಸಿಂಗ್ ಮಾಸ್ಟ್ರು ನಿಂತರು.
ನೀವು 10 ಮ್ಯಾಚಲ್ಲಿ ಒಂದ್ಸರಿ ಸ್ಟ್ಯಾಂಡ್ ಆದರೆ ಏನು ಮಾಡೋದು?
ಹೌದು, ನಿಂತರು ಅಂದರೆ ಚೇಸಿಂಗಲ್ಲಿ ಚೆನ್ನಾಗೇ ಚೇಸ್ ಮಾಡ್ತಾರೆ ಅವರು. ಫಸ್ಟ್ ಬ್ಯಾಟಿಂಗಲ್ಲಿ ಅಷ್ಟು ಆಡಿಲ್ಲ ಅಂದ್ರೂ ಚೇಸಿಂಗಲ್ಲಿ ಒಳ್ಳೆ ಸ್ಕೋರ್ ರನ್ ಮಾಡ್ತಾರೆ. ಕವರ್ ಡ್ರೈವ್ ಹೊಡೆಯೋದ್ರಿಂದ ಇರ್ಬೋದು, ವಿಕೆಟ್.
ಎಲ್ಲಿ 2 ಮ್ಯಾಚಲ್ಲಿ ಚೇಜಿಂಗಲ್ಲಿ ಫೇಲ್.
ಫೇಲ್ಯೂರ್ ಚೇಜಿಂಗ್ ಐತಲ್ಲ, ಫೇಲ್ಯೂರ್ ಆಗ್ತಾ
ಹೌದು.
ಅದೇ ಅಲ್ಲಿ ಮಿಸ್
ಇದೆ.
ಮತ್ತು ಇನ್ನೊಂದು ಏನದ, ನಮ್ಮ ಮನೆ ಬರಕ್ಕೆ ನಾವು ಒಂದು ಟಾಸೇ ಗೆಲ್ತಾ ಇಲ್ಲ.
ಆಯಿತು ಅಂದ್ರೆ ಅವ್ರದ್ದೇ.
ಅದು ಹೆಂಗಿದ್ರು ಬಾಲಿಂಗ್ ಪಿಚ್ ಅಲ್ವಾ, ಬ್ಯಾಟಿಂಗ್ ತೊಗೊಂಡು ಒಂದು ಸ್ವಲ್ಪ ಸ್ಕೋರ್ ಮಾಡೋಣ ಅಂತಂದರೆ ಟಾಸ್ ಗೆಲ್ತಾ ಇಲ್ಲ.
ಹೌದು.
ಒಟ್ಟು ಈ ಒಂದು ಸೀರೀಸ್ನಲ್ಲಿ, ODI ಸೀರೀಸ್ನಲ್ಲಿ ಭಾರತದ ಹಣೆಬರ ಚೆನ್ನಾಗಿಲ್ಲ ಅನ್ನೋದು ಒಂದು.
ಈಗ ಹೇಗೆ ನೆಕ್ಸ್ಟ್ ಏನು ಗೆಲ್ಬೇಕಾ ಅಥವಾ ಹೆಂಗೆ ಗೆಲ್ಲಕ್ಕೆ ಏನು ಮಾಡಬೇಕು ಅಂತ
ಗೆಲ್ಲೋದಕ್ಕೆ ನೂರಾರು ತಂತ್ರಗಳನ್ನು ಮಾಡಿರಲೇಬೇಕು. ನಾವು ನೆಕ್ಸ್ಟಿಗೆ ಸರ್ನಿ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ, ಸರ್ನಿ ಉಳಿಸ್ಕೊಳ್ಳೋಣ, ಅವ್ರ ಕೈಲಿ ಬಿಡಬಾರ್ದು ಅನ್ನೋದಕ್ಕೆ ಪ್ರಯತ್ನ ಪಡ್ತಾ ಇರೋದು.
ಉಳಿಸ್ಕೊಳ್ಳೋದಕ್ಕೆ
ಇಂಥ ಬಲಾಢ್ಯವಾದಂಥ ತಂಡ ಇಲ್ಲಿ ಈ ಸ್ಥಿತಿಗೆ ಬರುತ್ತೆ ಅಂತ ನಾನು ಕೂಡ ಅನ್ಕೊಂಡಿರಲಿಲ್ಲ.
ನೋಡೋಣ.
ಬಟ್ ಕಮ್ಬ್ಯಾಕ್ ಅಂತೂ ಖಂಡಿತವಾಗ್ಲೂ ಆಗ್ತಾರೆ. ಒಂದೇ ಒಂದು ಸೋಲು ಭಾರತದ ಟೀಮ್ ಇಂಡಿಯಾ ಒಂದು ಎಲ್ಲವನ್ನ ನಿರ್ಧಾರ ಮಾಡೋದಿಲ್ಲ. ಕೆಲವೊಂದು ಸರಿ ಆಶ್ಚರ್ಯಗಳು ಕೂಡ ನಡೆಯುತ್ತೆ. ಇದೇ T20 ವಿಶ್ವಕಪ್ನಲ್ಲಿ ಅಮೇರಿಕ ಪಾದಾರ್ಪಣೆ ಮಾಡಿದ್ರು ಕೂಡ ಎಂಟರಘಟ್ಟಕ್ಕೆ ಎಂಟ್ರಿ ಕೊಟ್ಟಿತ್ತು. ಅಂತಹ ಒಂದು ಆಶ್ಚರ್ಯಗಳು ನಡೀತಾ ಇರುತ್ತೆ. ಶ್ರೀಲಂಕಾ ತಂಡ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ.
Okay
ಬಟ್ ಭಾರತ ತುಂಬ ಚೆನ್ನಾಗಿ ಆಡಬೇಕಾಗಿತ್ತು. ಮುಂದಿನ ಪಂದ್ಯವನ್ನು, ನಾಳಿನ ಪಂದ್ಯವನ್ನು ಗೆದ್ದು ಸರಣಿಯನ್ನು ಸಮಬಲ ಮಾಡ್ಕೋತಾರೆ ಅಂತ ಅನ್ಕೋತೀನಿ.
thank you very much ಇಬ್ಬರಿಗೂ ಇಷ್ಟೊತ್ತು
Thank you sir.
Thank you.
ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಟೀಮ್ ಇಂಡಿಯಾಗೆ ಮಾಡು ಇಲ್ಲವೇ ಮಡಿತರ ಪಂದ್ಯ. ಯಾಕೆಂದರೆ ಗೆಲ್ಲಬೇಕು, ಗೆದ್ದರೆ ಈ ಸರಣಿ ಸಮಬಲ ಆಗುತ್ತೆ, ಇಲ್ಲ ಅಂತಂದರೆ ಸರಣಿಯನ್ನು ಕೈ ಬಿಡಬೇಕಾಗತ್ತೆ. ಸೊ ಆ ರೀತಿಯ ಪರಿಸ್ಥಿತಿ ಈಗ ಟೀಮ್ ಇಂಡಿಯಾಗೆ ಇದೆ. ಕಾದು ನೋಡೋಣ ನಾಳೆ ಈ ಸೀನಿಯರ್ ಆಟಗಾರರಿಂದ ಯಾವ ರೀತಿಯಾಗಿ ಪ್ರದರ್ಶನ ಇರುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.